ಶಕ್ತಿ ಸೌಧವನ್ನೇ ನಡುಗಿಸಿದ ಮಣ್ಣಿನ ಮಗ, ಹಾಸ್ಯದ ಧಾಟಿಯಲ್ಲೇ ಕ್ರಾಂತಿಕಾರಿ ಚಾಟಿ, ಅನ್ನದಾತನ ಆಗ್ರಹ, ಅಧಿಕಾರಿಗಳಿಗೆ ನಡುಕ. ಇದೇ ಹೊತ್ತಿನ ವಿಶೇಷ PuttannaiahPunch. ಮಣ್ಣಿನ ಮಗ, ಬಂಗಾರದ ಮನುಷ್ಯ ಪುಟ್ಟಣ್ಣಯ್ಯ ಮಣ್ಣಲ್ಲಿ ಮಣ್ಣಾಗಿದ್ದಾರೆ. ರೈತ ನಾಯಕನ ಅಗಲಿಕೆ ರೈತ ಕುಲವನ್ನ ಕಣ್ಣೀರಿನ ಕಡಲಲ್ಲಿ ಮುಳುಗಿಸಿದೆ. ಕೆಚ್ಚೆದೆಯ ನಾಯಕನ ಮಾತು, ಭಾಷಣ, ನೇರ ನುಡಿ, ರೈತಪರ ಕಾಳಜಿ ಇನ್ನು ನೆನಪಷ್ಟೇ. ಪುಟ್ಟಣ್ಣಯ್ಯ ಹೋರಾಟಗಳಿಂದ, ತಮ್ಮ ಇಚ್ಛಾಶಕ್ತಿಯಿಂದ ಅಷ್ಟೇ ಅಲ್ಲ, ಮಾತಿನ ಪಂಚ್ಗಳಿಗೂ ಫೇಮಸ್. ಅವರು ಹಾಸ್ಯಭರಿತ ಚಾಟಿ ಬೀಸೋದ್ರಲ್ಲಿ ನಿಷ್ಣಾತರು.
ಪುಟ್ಟಣ್ಣಯ್ಯ ಇದು ಕೇವಲ ಹೆಸರಲ್ಲ, ಇದೊಂದು ಹೋರಾಟ, ಇದೊಂದು ಶಕ್ತಿ, ಇದೊಂದು ಜೀವನ ಪ್ರೀತಿ, ಅನ್ನದಾತರ ಪಾಲಿನ ಒಲುಮೆಯ ಸೆಲೆ, ದಣಿವರೆಯದ ಉತ್ಸಾಹದ ಚೇತನ, ಸ್ಫೂರ್ತಿಯ ಚಿಲುಮೆ.
ಓ ನನ್ನ ಚೇತನ ಆಗು ನೀ ಅನಿಕೇತನ. ಆ
ಪುಟ್ಟಣ್ಣಯ್ಯ ರೈತ ಕುಲದ ಅಮರಜ್ಯೋತಿ, ಎಂದೂ ಬತ್ತದ ಹಸಿರ ಪ್ರೀತಿ, ನ್ಯಾಯದ ಮೇಲೆ ನಿಂತಿದ್ದ ಜೀವನ ಪದ್ಧತಿ, ಹೋರಾಟದಿಂದ ಸೃಷ್ಟಿಸಿದ ಸಮಾನತೆಯ ನೀತಿ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ManninaMaga, ಭೂಮಿಪುತ್ರ, ರೈತ ಹೋರಾಟಗಾರ, ವಿಧಾನಸೌಧದ ಅನ್ನದಾತರ ಧ್ವನಿ, ಸಾಮಾಜಿಕ ಕ್ರಾಂತಿಕಾರಿ ಪುಟ್ಟಣ್ಣಯ್ಯ ಬದುಕಿದ್ದು ಹಸಿರಿಗಾಗಿ, ಹಸಿರಿನ ಹಡೆದು ಉಸಿರ ಕಾಯೋ ಅನ್ನದಾತರ ನಗುವಿಗಾಗಿ. ಅಂತಹ ಧೀಮಂತ ನಾಯಕ, ಅಪ್ರತಿಮ ಅನ್ನದಾತ ಇನ್ನು ನೆನಪು ಮಾತ್ರ. ಉತ್ತಿ ಬಿತ್ತಿ ಮಣ್ಣಲ್ಲೇ ಚಿನ್ನ ಬೆಳೆಯದ ಪುಟ್ಟಣ್ಣಯ್ಯ ಮಣ್ಣಲ್ಲಿ ಮಣ್ಣಾಗಿದ್ದಾರೆ. ಭೂಮಿ ಮೇಲೆ ಕರ್ತವ್ಯ ಮುಗಿಸಿದ ಭೂಮಿಪುತ್ರ ಭೂತಾಯಿಯ ಒಡಲ ಸೇರಿದ್ದಾರೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಕ್ಯಾತನಹಳ್ಳಿಯ ತೋಟದಲ್ಲಿ ಪುಟ್ಟಣ್ಣಯ್ಯ ಅಂತ್ಯಕ್ರಿಯೆ ನಡೆಯಿತು. ಅನ್ನದಾತರು ಎಲ್ಲಾ ಜಿಲ್ಲೆಗಳಿಂದ ತಂದಿದ್ದ ಮಣ್ಣನ್ನ ಪುಟ್ಟಣ್ಣಯ್ಯ ಅಂತ್ಯಕ್ರಿಯೆಗೆ ಬಳಸಲಾಯಿತು.
ಅಚಲ ರೈತರ ಹೋರಾಟಗಾರ, ನುಡಿ ನಡೆಗಳನ್ನ ಒಂದು ಮಾಡಿದ್ದ ರಾಜಕಾರಣಿ, ಮೌಢ್ಯಗಳ ವಿರೋಧಿ, ಸಾಮಾಜಿಕ ಕ್ರಾಂತಿಕಾರಿ ಪುಟ್ಟಣ್ಣಯ್ಯ ಅಗಲಿಕೆ ರಾಜ್ಯವನ್ನ ಕಣ್ಣೀರಿನ ಕಡಲಲ್ಲಿ ಮುಳುಗಿಸಿದೆ. ಸಹೋದ್ಯೋಗಿ, ಮಾರ್ಗದರ್ಶಕ, ತಪ್ಪು ಮಾಡಿದಾಗ ಎಚ್ಚರಿಸುವ ಗಂಟೆಯಂತಿದ್ದ ಪುಟ್ಟಣ್ಣಯ್ಯ ಅಗಲಿಕೆಗೆ ಸಚಿವ ರಮೇಶ್ ಕುಮಾರ್ ಕಣ್ಣೀರಾದರು. ಮಂಡ್ಯದ ಕ್ಯಾತನಹಳ್ಳಿ ವಿಶ್ವೇಶ್ವರಯ್ಯ ಶಾಲಾ ಆವರಣದಲ್ಲಿ ಪುಟ್ಟಣ್ಣಯ್ಯ ಪಾರ್ಥಿವ ಶರೀರಕ್ಕೆ ಪುಷ್ಪಗುಚ್ಛ ಅರ್ಪಿಸಿದ ಸಚಿವರು ದುಃಖ ತಾಳಲಾಗದೆ ಪುಟ್ಟ ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅತ್ತರು. ಅಗಲಿದ ಅಪ್ಪನನ್ನ ನೆನೆದು ಮಕ್ಕಳಾದ ಸ್ಮಿತಾ, ಅಕ್ಷತಾ ಅಸ್ವಸ್ಥರಾದ್ರು. ಅಂತ್ಯಕ್ರಿಯೆಗೂ ಮೊದಲು ಪುಟ್ಟಣ್ಣಯ್ಯ ಪುತ್ರಿ ತಂದೆಯ ಪಾರ್ಥಿವ ಶರೀರವಿದ್ದ ಪೆಟ್ಟಿಗೆಗೆ ಮುತ್ತು ಕೊಡುತ್ತಿರುವ ದೃಶ್ಯ ಕರುಳು ಕಿತ್ತು ಬರುವಂತಿತ್ತು. ಮಾಜಿ ಪ್ರಧಾನಿ ದೇವೇಗೌಡ, ಹಲವು ಸಚಿವರು, ಶಾಸಕರು, ಸ್ವಾಮೀಜಿಗಳು, ಅನ್ನದಾತರು, ಅಭಿಮಾನಿಗಳು ಕ್ಯಾತನಹಳ್ಳಿಗೆ ಆಗಮಿಸಿ ಅಗಲಿದ ರೈತ ನಾಯಕನಿಗೆ ಅಂತಿಮ ನಮನ ಸಲ್ಲಿಸಿದರು. ಕ್ಯಾತನಹಳ್ಳಿ ಶ್ರೀಕಂಠಯ್ಯಗೌಡ ಪುಟ್ಟಣ್ಣಯ್ಯ ತಮ್ಮ ಜೀವನವನ್ನೇ ಹೋರಾಟಕ್ಕಾಗಿ ಮೀಸಲಿಟ್ಟಿದ್ದರು. ಮೇಲುಕೋಟೆ ಶಾಸಕರಾಗಿ ವಿಧಾನಸೌಧದಲ್ಲಿ ಪುಟ್ಟಣ್ಣಯ್ಯ ರೈತರ ಪರ ಧ್ವನಿಯಾಗಿದ್ದರು. ಅವರ ಒಂದೊಂದು ಮಾತು ಸಿಡಿಗುಂಡು. ಪುಟ್ಟಣ್ಣಯ್ಯ ಹಾಸ್ಯದ ದಾಟಿಯಲ್ಲೇ ಆಳುವ ಮಂದಿಯ ಹೊಣಗೇಡಿತನವನ್ನ ಕುಟುಕ್ತಾ ಇದ್ರು. ಪುಟ್ಟಣ್ಣಯ್ಯ ಪ್ರಹಾರಕ್ಕೆ ವಿಧಾನಸೌಧ ನಡುಗಿ ಹೋಗ್ತಾ ಇತ್ತು. ಗಂಭೀರ ವಿಷಯಗಳನ್ನು ಪುಟ್ಟಣ್ಣಯ್ಯ ಹಾಸ್ಯದ ಧಾಟಿಯಲ್ಲಿ ಮಂಡಿಸಿದ್ದಿದೆ.
ಹಾಲಿವುಡ್ಗೆ ಎಲ್ಗೋಗಕ್ ಆಯ್ತಿತ್ತು, ಚರ್ಮ ಎಲ್ಲ ಸೀದೋಗಿ ಒಣಗೋಗಿ ಖಾಲಿ ಉಡ್ಡಲ್ಲಿ ಎಲ್ಲರ ಜಾಗ ಸಿಕ್ಕಿದ್ರೆ ಕುಂತ್ಕೊತಿದ್ದೆ. ಹಾಲಿವುಡ್ಗೆ ಎಲ್ಲ ಹೋಗಕ್ ಸಾಧ್ಯ?
ವಿಧಾನಸೌಧದಲ್ಲಿ KS Puttannaiah ಕಬ್ಬು ಬೆಳೆಗಾರರ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಹೇಗೆ ಬೆಳಕು ಚೆಲ್ತಾ ಇದ್ರೋ ನೀವೇ ಕೇಳಿ.
ಹೆಂಗೆ ಸನ್ಮಾನ್ಯ ಸಭಾಧ್ಯಕ್ಷರ ಕಬ್ಬಿನ ಪರಿಸ್ಥಿತಿ?
ಮೂರು ವರ್ಷದ ಪೇಮೆಂಟ್ ಬಾಕಿ. ಕಬ್ಬು ತೂಕ ಮಾಡಕ್ಕೆ ಯಾರು ಕೇಳೋಂಗಿಲ್ಲ ನಿಮಗೆ. ಒಂದ್ ಕಾರ್ಖಾನೆಯಲ್ಲಿ ಆರ್ನೂರು ಟನ್ ಕಬ್ಬು ಹೊಡೆದವನೆ ನೂರೈವತ್ತು ಟನ್ ಡಿಡಕ್ಟ್ ಮಾಡ್ಕೊಂಡವನೇ ತೊಂಡೆ ಬೇರ್ಗೆ. ಸದ್ಯ ಇನ್ನ ನಾನೂರೈವತ್ತು ಟನ್ಗೆ ಕೊಟ್ಟಿಲ್ಲ ದುಡ್ಡು, ಇನ್ನೆರಡು ವರ್ಷ ಬಿಟ್ಕೊಂಡು ಕೊಟ್ಟನಂತ. ಯಾರನ್ನು ಕೇಳೋಂಗಿಲ್ಲ ಇಲ್ಲಿ. ಶುಗರ್ ಫ್ಯಾಕ್ಟ್ರಿ, ಕೆಲವು ಫ್ಯಾಕ್ಟ್ರಿಯವ್ರನ್ನ ಟಚ್ಚೇ ಮಾಡೋಂಗಿಲ್ಲ ಅವರು.
ಪುಟ್ಟಣ್ಣಯ್ಯ ಭ್ರಷ್ಟ ಹಾಗೂ ಬೇಜವಾಬ್ದಾರಿಯುತ ಅಧಿಕಾರಿಗಳ ಪಾಲಿನ ಸಿಂಹ ಸ್ವಪ್ನವಾಗಿದ್ರು. ಕರ್ತವ್ಯದಲ್ಲಿ ಅಸಡ್ಡೆ ತೋರ್ತಿದ್ದ ಅಧಿಕಾರಿಗಳ ಚಳಿ ಬಿಡಿಸ್ತಾ ಇದ್ರು. ವಿಧಾನಸೌಧದಲ್ಲೂ ಅಧಿಕಾರಿಗಳ ಹೊಣೆಗೇಡಿತನ, ಸೊಕ್ಕು, ಅಹಂಕಾರಗಳ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ರು.
ನಾವು ಇನ್ನೂ ಎಷ್ಟನೇ ಇಸ್ವಿಲಿ ಇದ್ದೀನಿ ಅಂದ್ರೆ, ಬ್ರಿಟಿಷ್ನವ್ರು ನಮ್ಮನ್ನು ಬಿಟ್ಟೋದ್ರು, ಬುದ್ಧಿ ಮಾತ್ರ ಇನ್ನೂ ಹೋಗಿಲ್ಲ ಅನ್ನಿಸ್ತು. ನಮಗೆ ಸ್ವಾತಂತ್ರ್ಯ ಮೊದಲು ಬೇಕು ನಮಗೆ ಹಳ್ಳಿಯವ್ರಿಗೆ. ತಹಸೀಲ್ದಾರ್ ಆಫೀಸ್ಗೆ ಹೋದ್ರೆ, ಡಿ ಸಿ ಆಫೀಸ್ಗೆ ಹೋದ್ರೆ, ಎಲ್ಲ ಎ ಸಿ ಆಫೀಸ್ಗೆ ಹೋದ್ರೆ ರೈತರನ್ನ ಕುಣಿಸಿ ಮಾತಾಡ್ತಕ್ಕಂಥ ಸೌಜನ್ಯದ ನಡವಳಿಕೆನೇ ಇನ್ನೂ ಕಲ್ತಿಲ್ಲ ಅಂದ್ರೆ ನಾವು ಆಡಳಿತ ಹೆಂಗ್ ಸುಧಾರಣೆ ಮಾಡಕ್ಕಾಯ್ತು? ವಾಪಸ್ ನಾವು ಗುಲಾಮ್ಗಿರಿಯಿಂದ ಹೊರಗಡೆ ಬಂದಿಲ್ಲ ಅಂತಂದ್ರೆ ಒಬ್ಬ ದೊಡ್ಡದಾಗಿ ಕಾರಲ್ಲಿ ಹಾಕೊಂಡ್ ಬರೋನು, ಬಹಳ ಶೂಟ್ ಹಾಕೊಂಡ್ ಬರೋನ್ನ ಚೇರ್ ಮೇಲೆ ಕುಣ್ಸಿ, ಪಂಚೆ ಉಟ್ಕೊಂಡ್ ಬರೋನು ಒಬ್ಬ ಹಳ್ಳಿಯ ಮುಗ್ಧನ ನಿಲ್ಸು ಮಾತಾಡ್ತಾ ಇದ್ದೀವಿ ಅಂದ್ರೆ ಏನಾಗಿದೆ ಈ ಆಡಳಿತಕ್ಕೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಮೊದಲು ಆಡಳಿತಕ್ಕೆ ಮೊದಲು ಸಂಸ್ಕೃತಿ ಮತ್ತು ಸಂಸ್ಕಾರ ಬೇಕು.
ಅಧಿಕಾರಿಗಳು ರೈತರನ್ನ ಗುಲಾಮರಂತೆ ನಡೆಸ್ಕೊಳ್ತಾರೆ ಅಂತ ಪುಟ್ಟಣ್ಣಯ್ಯ ವಿಧಾನಸೌಧದಲ್ಲೇ ಗುಡುಗಿದ್ರು. ಅಧಿಕಾರಿಗಳು ಸಂಸ್ಕೃತಿ ಸಂಸ್ಕಾರ ಕಲಿಬೇಕು ಅಂತ ಚಾಟಿ ಬೀಸಿದ್ರು. ಜನಪರ ಚಳುವಳಿಗಳನ್ನ ಅಲಕ್ಷಿಸುವ ಸರ್ಕಾರಗಳಿಗೆ ಪುಟ್ಟಣ್ಣಯ್ಯ ಚಳಿ ಬಿಡಿಸ್ತಾ ಇದ್ರು. ಹಾಸ್ಯದ ಸ್ಪರ್ಶದೊಂದಿಗೆ ಆಳುವ ಮಂದಿಯ ಹೊಣೆಗೇಡಿತನವನ್ನ ಛೇಡಿಸುವ ತಾಕತ್ತು ಪುಟ್ಟಣ್ಣಯ್ಯ ಅವರಿಗಿತ್ತು. ಒಂದ್ಸಾರಿ ಸರ್ಕಾರ ಸೇಂದಿಯನ್ನ ಮಾತನಾಡಿಸುತ್ತೆ, ಆದ್ರೆ ಗಾಂಧಿಯನ್ನ ಮಾತನಾಡಿಸಲ್ಲ ಅಂತ ಕುಟುಕಿದ್ರು ಪುಟ್ಟಣ್ಣಯ್ಯ.
ಗಾಂಧಿ ಮಾತಾಡ್ಸೋರಿಲ್ಲ, ಸೇಂದಿ ಮಾತಾಡ್ಸೋರು ಬಹಳ ಜನ ಜಲ್ದಿ ಬರ್ತಾರೆ. ಗಾಂಧಿಗಿಂತ ಸೇಂದಿ ದೊಡ್ಡದಾಗತ್ತೆ. ಗಾಂಧಿ ಫೋಟೋ ಮಡಿಕೊಂಡು ಕುಂತಾರೆ, ಅಟ್ಲೀಸ್ಟ್ ಏನ್ ಮಾಡ್ತೀರ ಬೇರೆ ಪ್ರಶ್ನೆ. ಚಳುವಳಿ ಜೊತೆಯಲ್ಲಿ ಮಾತಾಡುವಂತ ಕನಿಷ್ಠ ಹೊಣೆಗಾರಿಕೆ ಜವಾಬ್ದಾರಿ ಇಲ್ಲದೆ ಇದ್ರೆ ಚಳುವಳಿಗೆ ಅರ್ಥ ಏನು? ಗಾಂಧಿ ಫೋಟೋ ಯಾಕೋಸ್ಕರ ಮಡಿಕೊಂಡಿದ್ದೀವಿ?
ಪುಟ್ಟಣ್ಣಯ್ಯ ಅವರದ್ದು ನೇರ ನುಡಿ, ನೇರ ನಡೆ. ಭ್ರಷ್ಟಾಚಾರದ ಬಗ್ಗೆ ಬರೀ ಮಾತನಾಡಿದ್ರೆ ಆಗಲ್ಲ, ಭ್ರಷ್ಟರ ಆಸ್ತಿ ಮುಟ್ಟುಗೋಲು ಹಾಕೊಳ್ಳೋಕೆ ಕಾನೂನು ಮಾಡಿ ಅಂತ ಪುಟ್ಟಣ್ಣಯ್ಯ ವಿಧಾನಸೌಧದಲ್ಲಿ ಗುಡುಗಿದ್ರು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇಪ್ಪತ್ತೈದು ವರ್ಷದಿಂದ ಅಕ್ರಮ ಆಸ್ತಿಯನ್ನ ಮುಟ್ಕೋಲಾಗ್ತಕ್ಕಂಥ ಒಂದು ಕಾನೂನು ಮಾಡಿ ಸ್ವಾಮಿ, ಯುನಾನಿಮಸ್ ರೆಸೊಲ್ಯೂಷನ್ ಮಾಡಿ ಘೋಷಣೆ ಮಾಡಿ. ಯಾಕಾಗೋದಿಲ್ಲ?
ಸರ್ಕಾರದ ಯಾವುದೇ ಸೌಲಭ್ಯ ಪಡೆಯದ ಕಟ್ಟ ಕಡೆ ವ್ಯಕ್ತಿ ಬಗ್ಗೆನೂ ಪುಟ್ಟಣ್ಣಯ್ಯ ಅಪಾರ ಕಾಳಜಿ ಹೊಂದಿದ್ರು. ಪೋಡಿ ಗ್ರಾಮಗಳನ್ನ ಕಂದಾಯ ಗ್ರಾಮವನ್ನಾಗಿ ಮಾಡದ ಅಧಿಕಾರಿಗಳ ವಿರುದ್ಧ ಹೇಗೆ ಗುಡುಕ್ತಾ ಇದ್ರು ಅಂತ ನೀವೇ ಕೇಳಿ.
ತೊಂಬತ್ ಪರ್ಸೆಂಟ್ ಗ್ರಾಮಗಳಿಗೆ ಯಾವುದೇ ಸಮಸ್ಯೆ ಇಲ್ಲ. ಯಾಕೆ ಮಾಡೋಕ್ಕಾಗಿಲ್ಲ? ಅರೆ ಟೆನ್ ಪರ್ಸೆಂಟ್ ಪ್ರಾಬ್ಲಮ್ ಇರ್ಬೋದಪ್ಪ, ತೊಂಬತ್ತೆಂಟು ಪರ್ಸೆಂಟ್ ಯಾಕೆ ಮಾಡೋಕ್ಕಾಗ್ಲಿಲ್ಲ ಅವರು? ಬಡವರು ರಕ್ಷಣೆ ಮಾಡ್ತೀರಿ, ಯಾವ ಆಧಾರದ ಮೇಲೆ ಬಡವರು ರಕ್ಷಣೆ ಮಾಡ್ತೀರಿ?
ಗ್ರಾಮದ ಪ್ರಗತಿ ದೇಶದ ಪ್ರಗತಿ ಅನ್ನೋ ಗಾಂಧಿವಾದವನ್ನ ಹಾಸ್ಯದ ದಾಟಿಯಲ್ಲೇ ಹೇಳುವ ಛಾತಿ ಇತ್ತು. ಗ್ರಾಮೀಣ ಅಭಿವೃದ್ಧಿಯಲ್ಲಿ ಸರ್ಕಾರವಾಡೋ ನಾಟಕ ಹೇಗಿರುತ್ತೆ ಪುಟ್ಟಣ್ಣಯ್ಯ ಅವರ ಬಾಯಲ್ಲೇ ಕೇಳಿ.
ಇರಿಗೇಷನ್ ಟ್ರ್ಯಾಕ್ ರೋಡ್ಸ್, ಕಾಡಾ ರೋಡ್ಸ್, ಉದ್ಯೋಗ ಭರವಸೆ ಯೋಜನೆ ರಸ್ತೆ, ಆಮೇಲೆ ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆ, ಆಮೇಲೆ ಇತ್ತೀಚೆಗೆ ಚೀಫ್ ಮಿನಿಸ್ಟರ್ ರೋಜ್ಗಾರ್ ಯೋಜನೆ, ಏನ್ ಇವೆಲ್ಲ ಏನಂತ ಏನ್ರಿ ಸರ್? ಇವೆಲ್ಲ ಯಾವ ರೋಡ್ಗಳು ಅಂತ ಯಾಕಾಗಿಲ್ಲ? ಇನ್ನು ಎಲ್ಲಾ ರೋಡ್ಗಳು ಹೆಸರುಗಳು ಅವೇ ಅವೇ ಅವೇ.
ಸರ್ಕಾರಗಳ ಗ್ರಾಮ ವಿಕಾಸ್ ಬಡಾಯಿಯನ್ನ ರೈತ ಮುಖಂಡ ಪುಟ್ಟಣ್ಣಯ್ಯ ಟೀಕಿಸ್ತಾ ಇದ್ರು. ಗ್ರಾಮಗಳ ವಿಕಾಸಕ್ಕೆ ಕಾಸು ನೀಡದೆ ಬರೀ ಬೊಗಳೇ ಬಿಡೋ ಸರ್ಕಾರವನ್ನ ಹೇಗೆ ಹಣಿತಾ ಇದ್ರೋ ಕೇಳಿ.
ಸನ್ಮಾನ್ಯ ಶಾಸಕರು ಹೇಳಿರ್ತಕ್ಕಂಥ ವಿಚಾರವನ್ನು ನಾನು ಗಂಭೀರವಾಗಿ ಪರಿಗಣಿಸಿ ಈ ವರ್ಷದ ಅನುದಾನ ಇಲ್ಲದೇ ಇರೋದ್ರಿಂದ ತಾವು ಮುಂದಿನ ವರ್ಷಕ್ಕೆ ಆಲೋಚನೆ ಮಾಡಬೇಕು ತಮ್ಮ. ನಾನು ಹೇಳ್ತೀನಿ, ನೀನೇನಾರ ಬದುಕಿದ್ರೆ ಮುಂದುವರ್ಸ್ಕೊಂಡ ಕಾಯ್ಕೊಂಡಿರ.
ರೈತರಿಗೆ ಸರಿಯಾಗಿ ನೀರು, ವಿದ್ಯುತ್ತು, ರಸ್ತೆ ನೀಡದ ಸರ್ಕಾರ ಶಾಂಪೂ ನೀಡೋಕೆ ಮುಂದಾಗಿತ್ತು. ಅದಕ್ಕೆ ಅಪ್ಪಟ ManninaMaga ಪುಟ್ಟಣ್ಣಯ್ಯ ಕೊಟ್ಟ ಪಂಚ್ ಹೇಗಿತ್ತು ಕೇಳಿ.
ಒಂದ್ ಕೆಲ್ಸ ತಿಳ್ಕೊಳ್ರಿ, ಎಲ್ಲಿ ಬೆವರು ಬರುತ್ತೆ, ಎಲ್ಲಿ ಶ್ರಮ ಇರುತ್ತೆ ಶಾಂಪೂ ಬೇಕಿಲ್ಲ. ಎಲ್ಲಿ ಉಣ್ಕೊಂಡು ಉಣ್ಕೊಂಡು ಹೊಟ್ಟೆ ಮೈ ಬೆಳೆಸೋ ವಾಸನೆ ಬಂದಿರ್ತದೆ, ಅದಕ್ಕೆ ಶಾಂಪೂ ಬೇಕು. ನಮ್ಮ ರೈತರಿಗೆ ಶಾಂಪೂ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಇಡೀ ಬೆವರು ಜೊಳ ಜೊಳ ಹೊರಗಡೆ ಹೋಯ್ತು. ಆವಾಗ ಏನಾಯ್ತದೆ, ಅವನ ಬೆವರಿನಲ್ಲಿರ್ತಕ್ಕಂಥ ಮಲಿನ ಹೋಯ್ತದೆ, ಅವನಿಗೆ ಶಾಂಪೂ ಬೇಕಿಲ್ಲ. ಈಗ ನಾನೇ ನಲ್ವತ್ತೈದು ವರ್ಷ ಆಗದೆ ಸೋಪ್ ಹಾಕಿ ಏನಾಗಿದೆ ನನ್ನ ಮಗ?
ರೈತರು, ಬಡವರು, ಗ್ರಾಮಸ್ಥರೇನಾದ್ರೂ ಕೆಲಸ ಮಾಡಿಸ್ಕೊಳ್ಬೇಕಾದ್ರೆ ಸರ್ಕಾರಕ್ಕೆ ಅರ್ಜಿ ಕೊಡಬೇಕು. ಈ ಅರ್ಜಿ ಕೊಡೋದ್ರಲ್ಲೇ ಎಲ್ಲಾ ಮುಗಿದು ಹೋಗುತ್ತೆ. ಈ ಅರ್ಜಿಯ ಫಜೀತಿಯನ್ನ ಪುಟ್ಟಣ್ಣಯ್ಯ ಟೀಕಿಸ್ತಲೇ ಇದ್ರು.
ಎಷ್ಟು ಸರ್ ಡಿ ಸಿ ಗರ್ಜಿ, ತಾಬ್ ಅಮಲ್ದಾರ್ ಗರ್ಜಿ, ಮಂತ್ರಿ ಗರ್ಜಿ, ಎಂ ಎಲ್ ಎ ಗರ್ಜಿ, ಪಿ ಡಿ ಒ ಗರ್ಜಿ, ಪಿ ಡಿ ಒ ಗರ್ಜಿ, ಅರ್ಜಿ ಅರ್ಜಿ ಅರ್ಜಿ. ಯಾವ ದೇಶ ಸ್ವಾತಂತ್ರ್ಯ ಬಂದಿದೆ ಅರ್ಜಿ?
ಇದಷ್ಟೇ ಅಲ್ಲ, ಅರ್ಜಿ ಪಡೆದ ಮಂತ್ರಿಗಳು ಅರ್ಜಿಗಳನ್ನ ಏನ್ ಮಾಡ್ತಾರೆ ಅನ್ನೋ ಇಂಟ್ರೆಸ್ಟಿಂಗ್ ಕಥೆಯನ್ನು ಪುಟ್ಟಣ್ಣಯ್ಯ ಹೇಳ್ತಾರೆ, ಕೇಳಿಸ್ಕೊಂಬಿಡಿ.
ಅಲ್ಲಿ ಯಾವನೋ ಒಬ್ಬ ಮಂತ್ರಿ ಅರ್ಜಿ ಎಲ್ಲ ಇಸ್ಕೊಂಡು ಹೋಗ್ಬಿಟ್ಟು ಬೇಲಿ ಮಗಳಲ್ಲಿ ಎಸ್ಬಿಟ್ಟವನು, ಜನಕ್ಕೆ ಸಿಕ್ಕಾಗ್ಬಿಟ್ಟದೆ ಅದು. ಬೇ ಬೋದ್ರಂತೆ ಬೋದ್ರಂತೆ ಆ ಆ ಮಂತ್ರಿ ಆ ಕಡೆಗೆ ಹೋಗ್ಲಿಲ್ಲ ಅಂತ ಎರಡು ಮೂರು ವರ್ಷ ಇವನು ಈಸ್ಕೊಂಡನು ಬೇರೆ ಮಗಳಲ್ಲಿ ಹಾಕಾರ, ಎಲ್ಲರ ದೂರದೆಲ್ಲರ ಬಿಸಾಕೋದು ಬಿಟ್ಬಿಟ್ಟಿರ್ತಾರೆ.
ಪುಟ್ಟಣ್ಣಯ್ಯ ಒಬ್ಬ ಕ್ರೀಡಾಪಟು, ರೈತ, ಹೋರಾಟಗಾರ, ಕ್ರಾಂತಿಕಾರಿ ರಾಜಕಾರಣಿ. ಕ್ರೀಡೆ, ರಾಜಕೀಯ, ರೈತರ ಬಗೆಗಿನ ಪುಟ್ಟಣ್ಣಯ್ಯರ ವಿಚಾರಗಳು ಬೆರಗುಗೊಳಿಸುತ್ತವೆ. ಪುಟ್ಟಣ್ಣಯ್ಯ ಸಾಗಿ ಬಂದ ಹಾದಿನೇ ಒಂದು ದೊಡ್ಡ ಮಾದರಿಯಾಗಿ ನಿಲ್ಲುತ್ತೆ.
ಪುಟ್ಟಣ್ಣಯ್ಯನವರದ್ದು ರೈತ ಹೋರಾಟಗಳಲ್ಲಿ, ಸಮಾಜಪರ ಚಟುವಟಿಕೆಗಳಲ್ಲಿ ಎತ್ತಿದ ಕೈ. ಆದ್ರೆ ಅದು ಅವರ ಒಂದು ಮುಖ. ಇನ್ನೊಂದು ಮುಖ ತೋರಿಸ್ತೀವಿ ಬ್ರೇಕ್ನ ನಂತರ. ಫುಟ್ಬಾಲ್, ವಾಲಿಬಾಲ್, ಕಬಡ್ಡಿ ಒಂದ ಎರಡ, ಪುಟ್ಟಣ್ಣಯ್ಯ ಆಡದ ಆಟವೇ ಇಲ್ಲ. ಅಂತಹ ಪುಟ್ಟಣ್ಣಯ್ಯ ಕ್ರೀಡೆ ಬಗ್ಗೆ, ಒಲಿಂಪಿಕ್ಸ್ ಬಗ್ಗೆ, ದಂತಕಥೆ ಪೀಲೆ ಬಗ್ಗೆ ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಅವನೇ ನಮ್ಮ ManninaMaga, ಅಳಿಯದು ಹೆಸರು ನೂರು ಯುಗ, ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ.
ಭೂಮಿಪುತ್ರ ಪುಟ್ಟಣ್ಣಯ್ಯ ಹುಟ್ಟಿದ್ದು ರೈತ ಕುಟುಂಬದಲ್ಲಿ. ಕಾಯಕವೇ ಕೈಲಾಸ ಎನ್ನುವ ಬಸವಣ್ಣನ ತತ್ವವನ್ನು ಪಾಲಿಸಿದ ಅನ್ನದಾತರ ಕುಟುಂಬದಲ್ಲಿ. ಕ್ಯಾತನಹಳ್ಳಿಯ ಶ್ರೀಕಂಠಯ್ಯಗೌಡ ದಂಪತಿಯ ಜ್ಯೇಷ್ಠ ಪುತ್ರ ಪುಟ್ಟಣ್ಣಯ್ಯ ಬೆಳೆದಿದ್ದು ಶ್ರಮಜೀವನದ ವಾತಾವರಣದಲ್ಲಿ.
ನನ್ನ ಮಣ್ಣಿದು, ನನ್ನ ಮಣ್ಣಿದು, ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸು ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸು ಮಣ್ಣು, ವಿಶ್ವಮಾನವತೆ ಸಾರಿದ ಮಣ್ಣು ಕನ್ನಡತಿ ಈ ಪುಣ್ಯವತಿ, ನನ್ನಡೆದ ಸೌಭಾಗ್ಯವತಿ.
ಪುಟ್ಟಣ್ಣಯ್ಯ ತಂದೆ ಜೊತೆಗೆ ಕೃಷಿ ಮಾಡ್ತಾ ಬೆಳೆದ್ರೂ ಕ್ರೀಡೆಯಲ್ಲಿ ನಿಸ್ಸೀಮರಾಗಿದ್ರು. ಪುಟ್ಟಣ್ಣಯ್ಯ ಕ್ರೀಡಾ ಸಾಮರ್ಥ್ಯಕ್ಕೆ ಅಭಿಮಾನಿಗಳು ಇದ್ರಂತೆ. ಪುಟ್ಟಣ್ಣಯ್ಯ ಅವರ ಈ ಕ್ರೀಡಾ ಪ್ರೀತಿ ರಾಜಕೀಯ ಜೀವನದಲ್ಲಿ ಮುಂದುವರೆದಿತ್ತು. ಶಾಸಕನಾಗಿ ಪುಟ್ಟಣ್ಣಯ್ಯ ಕ್ರೀಡೆಗೆ ಪ್ರೋತ್ಸಾಹ ನೀಡುವಂತೆ ಆಗ್ರಹಿಸ್ತಲೇ ಇದ್ರು. ಸರ್ಕಾರ ಸರಿಯಾಗಿ ಕೆಲಸ ಮಾಡಿದ್ರೆ ಒಂದಲ್ಲ ಹತ್ತು ಒಲಿಂಪಿಕ್ಸ್ ಚಿನ್ನದ ಪದಕ ತಂದು ಕೊಡ್ತೀನಿ ಅಂತ ಚಾಲೆಂಜ್ ಹಾಕಿದ್ರು.
ಎಲ್ಲಿದೆ ಆಟ? ನೀವು ಸರಿಯಾಗಿ ಸಾಕಿ, ನಾವು ಒಲಿಂಪಿಕ್ಸ್ ಅಲ್ಲಿ ಚಿನ್ನದ ಪದಕ ತಂದು ಕೊಡ್ತೀವಿ ನಾವು. ಈಗ ಕಂಬಳ ಓಡ್ತಾರಲ್ಲ, ಕಂಬಳ, ಆ ಕಂಬಳ ಓಡೋರ್ನ ಒಂದ್ ನಾಲ್ಕು ಜನನ ಒಂದ್ ಹತ್ತು ಜನ ದತ್ತು ತಗೊಳ್ರಿ, ವರ್ಲ್ಡ್ ಚಾಂಪಿಯನ್ ಆಗೋಯ್ತು. ಆ ಕೋಣದ ಜೊತೆಲಿ ಓಡ್ತಾರಲ್ರಿ ಅವ್ರು, ನೀವಿನ್ನೇನು ಮಾಡಬೇಡಿ, ಸರ್ಕಾರ ಹತ್ತು ಜನನ ತಗೊಳ್ಳಿ, ಹತ್ತು ಚಿನ್ನದ ಪದಕ ಬರ್ತದೆ. ಹುಡ್ಕ್ರಿ ಅವನ ಕಂಬಳದವನ್ನ, ಏನ್ ಫಾಸ್ಟಾಗಿ ಓಡ್ತಾನ್ರಿ ಕೋಣದ ಜೊತೆ.
ಪುಟ್ಟಣ್ಣಯ್ಯ ಕ್ರೀಡಾ ಪ್ರೀತಿ ಜೊತೆಗೆ ಹಾಸ್ಯವೂ ಮೇಳೈಸಿ ಬಿಡ್ತಿತ್ತು. ಒಂದ್ಸಾರಿ ವಿಧಾನಸಭೆಯಲ್ಲಿ ಕ್ರೀಡೆ ಬಗ್ಗೆ ಮಾತನಾಡುವಾಗ ಪುಟ್ಟಣ್ಣಯ್ಯ ಸಿಡಿಸಿದ್ದ ಚಟಾಕಿಗೆ ಬಿದ್ದು ಬಿದ್ದು ನಗದವರೇ ಇರಲಿಲ್ಲ. ಹಾಸ್ಯದ ಜೊತೆ ಜೊತೆಗೆ ಪುಟ್ಟಣ್ಣಯ್ಯ ಪೀಲೆ ಅವರಂಥ ಶ್ರೇಷ್ಠ ಕ್ರೀಡಾಪಟುಗಳ ಬಗ್ಗೆನೂ ಹೇಳ್ತಿದ್ರು.
ಸನ್ಮಾನ್ಯ ಅಧ್ಯಕ್ಷರೇ, ನೀವು ಆರಡಿ ಎರಡು ಅಂಗ್ಲ ಇದ್ದೀರಿ, ನಿಮ್ಮನ್ನು ಎಂಥ ಪ್ಲೇಯರ್ ಮಾಡ್ಬೋದಾಗಿತ್ತು, ಯಾಕೆ ಬಂದ್ರಿ? ಇಂಟರ್ನ್ಯಾಷನಲ್ ಪ್ಲೇಯರ್ ಮಾಡ್ಬೋದಾಗಿತ್ತು. ವಾಲಿಬಾಲು, ಬ್ಯಾಸ್ಕೆಟ್ ಬಾಲ್
ವಾಲಿಬಾಲ್ ಆಡ್ತಿದ್ರಿ.
ಆ ಬರೀ ಆಡ್ಬಿಟ್ಟು ಯಾಕೆ ಇಲ್ಲಿಗೆ ಬಂದ್ರಿ? ಈ ಈ ಬಾಲ್ಗಳೆಲ್ಲ ನೋಡಕ್ ಬಂದ್ರ? ಸರಿಯಾಗಿ ಹೊಡೆದಿದ್ರೆ ನೆಲ ತೂತಾಕ್ಬೇಕಾಗಿತ್ತು, ಅಷ್ಟು ಹೈಟ್ ಇದ್ದೀರಾ, ಎಂತ ಆಯ್ತು ಇದು. ಸುಮ್ಮನೆ ನಿಮ್ಮೇನ ನಿಮ್ಮನ್ನ ಹೊಗಳಕ್ಕೋಸ್ಕರ ನಾನು ಹೇಳ್ತಾ ಇಲ್ಲ, ನಿಮ್ಮಂಥವ್ರನ್ನ ದತ್ತು ತಗೊಂಡು ಸಾಕಿದ್ರೆ ವರ್ಲ್ಡ್ ಚಾಂಪಿಯನ್ ಮಾಡ್ಬೋದು. ಎಂತೆಂಥ ಬಡವರು. ಪೀಲೆ ಅವ್ರ ತಾಯಿ ಕೂಲಿ ಮಾಡ್ತಿದ್ಲಲ್ರಿ, ಅವ್ರ ಅವನ್ ಬಟ್ಟೆ ತಗೊಂಡು ಆಟ ಆಡ್ಕೊಂಡು ಬಂದ ರಸ್ತೆ. ಹದಿನೇಳನೇ ವಯಸ್ಸಿಗೆ ವರ್ಲ್ಡ್ ಕಪ್ ಫುಟ್ಬಾಲ್ ಆಡ. ಈ ದೇಶದಲ್ಲಿ ಇಷ್ಟೊಂದು ನೂರ ಇಪ್ಪತ್ತು ಕೋಟಿ ಜನ ಸೃಷ್ಟಿ ಮಾಡಿ ಮಡಿಕೊಂಡಿದ್ದೀವಿ, ಒಂದು ಪದಕನೂ ಇಲ್ಲ.
ಸ್ವತಃ ಕ್ರಿಕೆಟ್ ಆಡ್ತಿದ್ದ ಪುಟ್ಟಣ್ಣಯ್ಯ ಕ್ರಿಕೆಟ್ ಬಗ್ಗೆ ವ್ಯಂಗ್ಯವಾಡ್ತಾ ಇದ್ರು. ಕ್ರಿಕೆಟ್ನಿಂದ ಬೇರೆ ಎಲ್ಲಾ ಕ್ರೀಡೆಗಳು ಮಹತ್ವ ಕಳೆದುಕೊಳ್ತಾ ಇವೆ ಅಂತ ಹೇಳ್ತಾ ಇದ್ರು. ಕ್ರಿಕೆಟ್ ಬಗ್ಗೆ ಪುಟ್ಟಣ್ಣಯ್ಯ ಮಾತು ಕೇಳಿದ್ರೆ ಬಿದ್ದು ಬಿದ್ದು ನಗ್ತೀರಿ.
ಅದೊಂದು ಕ್ರಿಕೆಟ್ ಮಡಿಕೊಂಡಿದ್ದೀವಿ. ಮೂರು ದೊಣ್ಣೆ, ಇಲ್ಲೂ ಮೂರು ದೊಣ್ಣೆ, ಇಬ್ರು ಬಿಳಿ ಬಟ್ಟೆ ಹಾಕೊಂಬರ್ತಾರೆ, ಹನ್ನೊಂದು ಜನ ಹಂಗೆ ಬರ್ತಾರೆ. ಇವನು ಹಿಂಗಂತಾನೆ, ಅವನು ಯಾನೋ ಹಿಂಗಂತಾನೆ, ನಾವು ಕುಂತಿರೋನು ಹಿಂಗಂತೀವಿ, ಒಂದು ಪೆಪ್ಸಿ ಕೋಕಾಲ ಕುಡಿತೀವಿ. ಬಾಲ್ ಎತ್ತಾಗೋಯ್ತು, ಎಲ್ಲೋಯ್ತು, ಎಲ್ಲ. ಕ್ರಿಕೆಟ್ ಶುರು ಆಯ್ತಲ್ಲ ಸನ್ಮಾನ್ಯ ಸ ಸಭಾಧ್ಯಕ್ಷರ ವಸ್ತ್ರಲ್ಲಿ ಹೊಡೆದ್ಬಿಟ್ಟ ಬಾಲು ಉತ್ತುದ್ ಕೋಯೊಳಿ ಕೊಂಟೋಯ್ತು ಬಾಲ್. ಆ ಬಾಲ್ ತೆಗೆಯಗಂಟ ಓಡಿದ್ಲೇ ಅವನೇ ಐವತ್ತು ರನ್ನು ಐವತ್ತೊಂದು ರನ್ನು. ಯಾಕೆಂದ್ರೆ ನಾಲ್ಕು ಕೈ ಹಾಕೋಗಿಲ್ವಲ್ಲ, ಹಾವಿದ್ರೆ ಏನ್ ಮಾಡೋದಲ್ಲಿ ಕೈ ಹಾಕೋಗಿ ಓಡಿದ್ಲೇ ಇದ್ನಂತೆ, ಓಡಿದ್ಲೇ ಇದ್ದ. ಕ್ರಿಕೆಟ್ ಇನ್ನೊಂದ್ಸಾರಿ ಒಬ್ಬ ಕ್ರಿಕೆಟ್ ಆಡ್ತಿರೋದು ನೋಡಕ್ ಒಬ್ಬ ಹಳ್ಳಿಯನ್ ಬಂದಿದ್ದಂತೆ, ಇಬ್ರು ದಡಿಯುತಿ ಜನ ಬಂದ್ರಂತೆ, ಹನ್ನೊಂದು ಜನ ಮೇಕ್ ಬಂದ್ರಂತೆ. ಇನ್ನೊಂದು ಬಾಲ ತೆಗೆದು ಇನ್ನೇನೋ ರಿಲೀಸ್ ಮಾಡ್ಬೇಕಾಗಿತ್ತು, ಅಷ್ಟೊಳಗೆ ಮಳೆ ಬರ್ತಂತೆ. ಆ ಹಳ್ಳಿಯನ್ ಹೇಳಿದ್ನಂತೆ, ಮಳೆ ಬರ್ಬೇಕಾದ್ರೆ ಈ ತರ ಎಲ್ಲಾ ದಯ್ಯಗಳು ಸೇರಿ ಆಟ ಆಡಿದ್ರೆ ಮಳೆ ಬರುತ್ತೆ ಅಂದ್ಬಿಟ್ಟು ಅಲ್ಕಡೆ ಹೋದ್ನಂತೆ.
ಗರಡಿ ಮನೆ ಪೈಲ್ವಾನ್ ಪುಟ್ಟಣ್ಣಯ್ಯ ಕುಸ್ತಿ ಬಗ್ಗೆ ಹೇಳ್ತಿದ್ದ ಮಾತು ನಿಮ್ಮನ್ನ ಬೆರಗುಗೊಳಿಸುತ್ತೆ.
ಕುಸ್ತಿ ವರ್ಲ್ಡ್ ಚಾಂಪಿಯನ್ ಹತ್ತು ವರ್ಷ ನಾವು. ಹದಿನೆಂಟು ವರ್ಷದ ಹೆಣ್ಣು ಮಗಳು ಮಗು ಜನನ ಆದ್ರೆ ಆ ಕುಸ್ತಿ ಪೈಲ್ವಾನ್ ಅನ್ನೋನ್ಗೆ ಆ ಎದೆ ಹಾಲು ಕುಡಿಸಿದಂತ ಒಂದ್ ಕಾಲ ಇತ್ತು. ಕುಸ್ತಿ ಅಂದ್ರೆ ಹುಡುಗಾಟಗಳು ಎಲ್ಲ ಅದು. ಆದ್ರೆ ಯಾವ್ದು ಇಲ್ಲ ಈಗ, ಯಾವ ಇಲ್ಲಿ ಈಗ ಯಾವುದಿಲ್ಲ. ಕಿವಿಗೆ ಹಾಕೊಳ್ಳೋದು ಎಲ್ಲ ಯುವಕರು ಢಿನ್ ಟಿ ಟಿ ಟಿನ್ ಢಿನ್ ಟಿ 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 ಟಿ, ಯಾತಕ್ಕೋಸ್ಕರ ಢಿನ್ ಟಿ ಅಂತಿದ್ರೆ ಢಿನ್. ಪ್ಯಾಂಟ್ ಪ್ಯಾಂಟ್ ಬಿಚ್ಚೋಂಗಿಲ್ಲ, ಪ್ಯಾಂಟ್ ಒಳಗೆ ಇಷ್ಟಪ್ಪ ಕಾಲು, ಶರ್ಟ್ ಒಳಗೆ ಇಷ್ಟಪ್ಪ ಕೈ, ಢಿನ್ ಟಿ.
ಆ ಬಸ್ಸಲ್ಲಿ ಕುಂತಿದ್ರು ಹಿಂಗಂತ ಆಯ್ತು. ಯಾರಿಗೆ ರೋಗ ಬಂದಿದ್ವೋ ಏನ್ ಕತೆ.
ಕ್ರೀಡೆ ಬಗ್ಗೆ ಇಷ್ಟೆಲ್ಲ ಮಾತನಾಡ್ತಾ ಇದ್ದ ಪುಟ್ಟಣ್ಣಯ್ಯ ಮಕ್ಕಳಲ್ಲಿ ಹೇಗೆ ಕ್ರೀಡಾ ಪ್ರೀತಿ ಬೆಳೆಸಬೇಕು ಅನ್ನೋದನ್ನು ಹೇಳ್ತಾ ಇದ್ರು. ಏನ್ ಮಾಡಿದ್ರೆ ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಆಸಕ್ತಿ ಬೆಳೆಸ್ಕೊಳ್ತಾರೆ ಅಂತ ಸರ್ಕಾರಗಳಿಗೆ ಸಲಹೆ ನೀಡ್ತಾ ಇದ್ರು.
ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿದ್ರಿ, ಈ ವರ್ಷನಾರ ಮಾಡ್ರಿ, ಏಳನೇ ತರಗತಿಯಿಂದ ಹನ್ನೆರಡನೇ ತರಗತಿ ಗಂಟ ಹತ್ತು ಮಾರ್ಕ್ಸ್, ಯಾರು ದೇಹ ಚೆನ್ನಾಗಿ ಇಟ್ಕೊಂಡಿರ್ತಾರೆ, ಆಟದಲ್ಲಿ ಚಾಂಪಿಯನ್ ಆಯ್ತಾರೆ, ಅವ್ರಿಗೆ ಹತ್ತು ಮಾರ್ಕ್ಸ್ ಅಂತ ಘೋಷಣೆ ಮಾಡ್ರಿ, ಇಡೀ ಕರ್ನಾಟಕದ ಐವತ್ತು ಭಾಗ ಆರೋಗ್ಯ ಸರೋಯ್ತದೆ ಅಂತ ಮೂರು ವರ್ಷದಿಂದ ಕೂಕತ್ತಿದ್ದೀನಿ. ಯಾಕೆ ಹಿಂಗಿದ್ದೀರಾ ನೀವು? ನಿಮಗಂತೂ ಗೊತ್ತಿಲ್ಲ ಇಲ್ಲಿ ಯಾರು ಸ್ಪೋರ್ಟ್ಸ್ ಮನ್, ಯಾರು ಗೊತ್ತಿಲ್ಲ. ಆಟ ಇದಾರೆ, ಅಂಬರೀಷ್ ಒಳ್ಳೆ ಸ್ಪೋರ್ಟ್ಸ್ ಮನ್ ಇರ್ಬೋದು.
ತಮ್ಮ ಮಾತಿನ ಮೂಲಕವೇ ಆಳುವ ಮಂದಿಗೆ ಚಾಟಿ ಬೀಸ್ತಿದ್ದ ರೈತ ನಾಯಕ ಮಣ್ಣಲ್ಲಿ ಮಣ್ಣಾಗಿದ್ದಾರೆ. ಹಾಸ್ಯದ ದಾಟಿಯ ಕ್ರಾಂತಿಕಾರಿ ಚಾಟಿ ಮರೆಯಾಗಿದೆ. ಇನ್ನು ಮುಂದೆ ವಿಧಾನಸಭೆಯಲ್ಲಿ ಪುಟ್ಟಣ್ಣಯ್ಯ ಅವರ ಪಂಚ್ ಕಾಣಸಿಗಲ್ಲ ಅನ್ನೋದು ನೋವಿನ ಸಂಗತಿ.
ರೈತ ನಾಯಕ ಪುಟ್ಟಣ್ಣಯ್ಯ ಮಾತಿಗೆ ನಿಂತ್ರೆ ವಿಧಾನಸೌಧ ನಡುಗ್ತಿತ್ತು. ಹಾಸ್ಯ ಮಿಶ್ರಿತ ಪುಟ್ಟಣ್ಣಯ್ಯರ ಭಾಷಣ ಸದನವನ್ನ ನಗೆಗಡಲಲ್ಲಿ ತೇಲಿಸ್ತಾ ಇತ್ತು. ಆದ್ರೀಗ ಪುಟ್ಟಣ್ಣಯ್ಯ ಮಾತಿನ ಪಂಚ್ ನೆನಪು ಮಾತ್ರ. ಇದೇ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ನೈನ್.